ಯೋ ಗೆಳೆಯರೇ, ಬನ್ನಿ wayanad ನ ಪಾರ್ಟ್ 3 ವ್ಲಾಗು. ಫಸ್ಟ್ ಡೇಯಲ್ಲಿ ಲಾಸ್ಟ್ನೇ ಪ್ಲೇಸ್ ಇದು ಗುರು, edakkal caves. ಬಂದಿಲ್ಲ ಒಂದು 3:45 ರೀಚ್ ಆದ್ವಿ. ಬನ್ನಿ ಇವಾಗ ಎಡಕಲ್ ಕೇವ್ಸ್ಗೆ ಹತ್ಕೊಂಡು ಅಂಬೋ ಅಂತ ಹೋಗೋಣ.
ಎಂಟ್ರೆನ್ಸಿಂದ 1 ಕಿಲೋಮೀಟ್ರ್ ವಾಕು ಪ್ಲಸ್ 380 ಸ್ಟೆಪ್ಸ್ ಅಂತ.
380. ಅವನು 3 ಮಾಡ್ಬಿಟ್ಟು ಅವನ ಹೇಳ್ಕೊಡ್ಬೇಕು.
ಹಾಂ, ಬರೀ 70-80 ಸ್ಟೆಪ್ಸ್ ಅಂತ. ಯಾವನ ನೀರು ಹಾಕೊಂಡು ಕುಡಿದ್ಬಿಟ್ಟು. ಮಳೆ ಜಾಸ್ತಿ ಆಯಿತು, ರೈನ್ ಕೋಟ್ ಹಾಕೊಂಡು ಪ್ಯಾಕ್ ಆಗ್ಬಿಟ್ವಿ. 4 o'clock close ಅಂತ ಬರೀ ಹೇಳ್ತಾವ್ರೆ.
ಎಂಟ್ರಿ
ಅಲ್ಲಿ ಎಂಟ್ರಿ, ಕೆಳಗಲ್ಲ.
ಆಯ್ತಿಲ್ಲ ಕಣ.
ಸಮಯ 4:10 ಆಗಲೇ. ಯಾವ್ದು ಹೆವಿ ಸ್ಟೀಪ್ ಐತೆ ಗುರು, ಸಿಮೆಂಟ್ ರೋಡು, ಆದರೂ ಹೊತ್ತಾಗೈತಿಲ್ಲ. ಅಯ್ಯೋ
30 minutes later.
ಇದು
ಬಾ, ಮಳೆ ಬಂದೈತಲ್ಲ, ಅದಕ್ಕೆ ಬಿಡ್ತಾ
ಓಕೆ.
ಏನು.
ಎಲ್ಲಿ ಒಬ್ಬ ಫೋರ್ ಟೈಮ್ ಆಗಿದೆ, ಎಲ್ಲೇ ಒಬ್ಬರು ಅಂದ
ಹಾಂ ನೋಡಿ,
ಬಿಟ್ಟಿಲ್ಲ, ಎಲ್ಲ ಕಾಣಿಸ್ತೈತ್ರಿ.
EDAKKAL caves 4:30ಗೆ ಅಲ್ಲಿ ಕ್ಲೋಸ್ ಅಂತ. ಸೊ ಓಡಬೇಕು. ಬಾಗ್ ಬೋಸುಡಿಕೆ ಬಾಗ್.
ಬೆಳಿಗ್ಗೆ ಪಕ್ಕ 100 ಮೀಟ್ರ್ ಇನ್ನೂ 100 ಮೀಟ್ರ್.
ಏನೋ ಏನೋ ಇದು ಬೇರೆ ಹಾಕೊಂಡಿದೀವಲ್ಲ, ಫುಲ್ ಎಕ್ಸಾಸ್ಟ್. ಕಿಡ್ನಿಲೂ ಆಡ್ಬಿಟ್ಟು ಹೊಡ್ಕೊಂತೈತಲೆ. ಟೈಮ್ ಆಗುತ್ತೆ ಅಂತ ಓಡೋಡ್ ಬಂದಲ್ಲ.
ಮಳೆ ಬೇರೆ ಒಂದು ಗೋಳಿ, ಮಳೆ ಬೇರೆ ಒಂದು ಗೋಳಿ ಮಗಂದ.
ಮಳೆ, ರೈನ್ ಕೋಟು, ಈ ರೈನ್ ಕೋಟಲ್ಲಿ ಹಾಕಿರಲಿಲ್ಲ ಅಂದರೆ ಅಷ್ಟು ಸ್ಟ್ರೆಸ್ ಆಗ್ತಿರ್ಲಿಲ್ಲ. ಯಪ್ಪ ನೋಡ್ರಿ ಮೀಡಿಯಾ. ಓ ಜಾಲಿ ಇದೇ EDAKKAL cave. ಇಲ್ಲೆಲ್ಲ ಏನೇನೋ ಕೆತ್ತಿ ಬರೆದು ಬಿಸಾಕವ್ರೆ. ಓ ಫುಲ್ಲು cave. ಬೆವರು ಕಿತ್ಕೊಂತ ಅಷ್ಟೇ. EDAKKAL cave ಮುಗೀತು.
ಮಳೆಲ್ಲ ಎಷ್ಟು
Riding area.
How many years old sir this?
Cave 30,000 years old.
30,000,
Carvings 6,000 years old.
6,000 years inside carvings.
Inside carvings is the Neolithic site actually this one.
ಹಾಂ
People lived here before 6,000 years back. Stone Age peoples lived here, step by step lived here.
ಹಾಂ, in the era of Ramayana 6,000. ಹಾಂ ಹಾಂ,
Ah, oldest is 6,000 BC, 4,000 picture.
Carvings ಎಲ್ಲ ಬಂದು Ramayana time 6,000 years.
ಈಗ ಮತ್ತು 30,000 cave.
ಹಾಂ,
ശരി എന്നാ കാണാം.
ಕೇವೆಲ್ಲ ನೋಡಿದ್ವಿ ಗುರು. ಹತ್ಬೇಕಾದ್ರೆ ಒಂಥರ ಹಿಂಸೆ ಇತ್ತು, ಟೈಮ್ ಆಯಿತು ಅಂತ ಬರ ಬರ ಅಂತ ಓಡ್ಕೊಂಡ್ ಬಂದ್ಬಿಟ್ವಿ ಉಸಿರು ಕಟ್ಕೊಂಡು. ಇವಾಗ ಇಳಿಬೇಕಾದ್ರೆ ಕಾಲೆಲ್ಲ ಪದ ಆಡ್ತಾವೆ ಲಬ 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 ಅಂತ.
30,000 ಹಳೆ ವರ್ಷದಂತೆ ಕೇವು ಆ್ಯಸ್ ಪರ್ ಇದ್ರ ಪ್ರಕಾರ. ಎಂಥದ್ದು ಅದು ಕಂಡುಹಿಡಿತಾರಲ್ಲ ಆರ್ಕಿಯಾಲಜಿಸ್ಟ್ ಪ್ರಕಾರ. ಬಟ್ ಕಾರ್ವಿಂಗ್ಸ್ ಎಲ್ಲ 6,000 ಇಯರ್ಸ್ ಅಂತ, ಅಂದರೆ 4000 BC ಅಂದರೆ ಯಾರಪ್ಪ ಅದು, raavana 7,000 years ಆಯಿತು. ಸೊ ಅಂದರೆ 6,000 ಅಂದರೆ ರಾಮಾಯಣ ಆದಮೇಲೆ ಆ ಟೈಮ್ದು ಕಾರ್ವಿಂಗ್ಸು. ಸೊ ಅದೆಲ್ಲ ಗಲೀಜು ಮಾಡ್ತಾರೆ ಅಂತ ಅಲ್ಲಿಗೂ ರೈಲಿಂಗ್ಸ್ ಹಾಕೋರೆ, ಆದರೂ ಹೇಗೆ ಹೋಗೋರೆ.
ಸೊ ಇಲ್ಲಿಗೆ ವಯನಾಡ್ನ ಪಾರ್ಟ್ 3 ಅಂದರೆ ಡೇ 1 ಮುಗೀತು ಗುರು. ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ ಡೇ 2 ಫುಲ್ಲು ಒಂದೇ ವಿಡಿಯೋದಲ್ಲಿ ತೋರ್ಸೋಣ ಅನ್ಕೊಂಡಿದ್ದೀನಿ ಗುರು. ಅಂದರೆ ಬರೀ ಬೀಚ್ ಸೈಡೇ ಹೋಗಿದ್ದೀವಿ, ಸೊ ಒಂದೇ ವಿಡಿಯೋದಲ್ಲಿ ತೋರಿಸ್ತೀವಿ ನೆಕ್ಸ್ಟು. ಸೊ ಸಿಗೋಣ, until see you, take care, bye bye, tata.